ಸ್ನೇಹಿತರೆ, ಇದೀಗ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಮಧ್ಯೆ ಡಿವೋರ್ಸ್ ಆಗಿದ್ರು ಕೂಡ ಇದೀಗ ಮತ್ತೆ ಒಂದಾಗಿ ಒಳ್ಳೆಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ವೀಕ್ಷಕರೇ. ಇದೀಗ ಕರ್ಕೊಂಡು ಬರ್ತಾ ಇರುವಂತಹ ವಿಡಿಯೋವನ್ನು ನೋಡಿದರೆ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ವಿಡಿಯೋ. ಇದೀಗ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಅವರನ್ನ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಬನ್ನಿ, ಏನಿದು ಸುದ್ದಿ ಅಂತ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲೆಗೆ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಒಳ್ಳೆಯ ಸ್ಪೆಷಲ್ ಪರ್ಸನ್ ಅಂತಾನೆ ಹೇಳ್ಬೋದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರನ್ನ. ಸೊ ಇವರಿಬ್ಬರು ಕೂಡ ಬಹಳ ಸೂಪರ್ ಜೋಡಿ ಅಂತಾನೆ ಅನೇಕ ಫ್ಯಾನ್ಸ್ಗಳು ಇದೀಗ ಇವರನ್ನ ಹೊಗಳಿದ್ದಾರೆ. ಆದರೆ ಇವತ್ತು ಚಂದನ್ ಶೆಟ್ಟಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಏನು ಎರಡು ಮೂರು ತಿಂಗಳ ಹಿಂದೆ ಚಂದನ್ ಶೆಟ್ಟಿ ಅವರ ಒಂದು ಬಿರುಗಾಳಿ ಅವರ ಜೀವನ ಜೀವನದಲ್ಲಿ ದಾಂಪತ್ಯ ಬಿರುಕು ಬಿದ್ದಿತ್ತು. ಈ ಒಂದು ಬಿರುಗಾಳಿ ಇದೀಗ ತಂಗಾಳಿಯಂತೆ ತೇಲುವಂತಹ ಆಗಿದೆ ವೀಕ್ಷಕರೇ. ಯಾಕೆಂದ್ರೆ ಇದಕ್ಕೆ ಇದೀಗ ಮತ್ತೆ ಬ್ರೇಕ್ ಬಿದ್ದಿದೆ. ಡಿವೋರ್ಸ್ ಅನ್ನೋ ಪದಕ್ಕೆ ಬ್ರೇಕ್ ಬಿದ್ದು ಮತ್ತೆ ಈ ಜೋಡಿ ಒಂದಾಗಿರುವ ವಿಚಾರ ಕೇಳಿ ಅನೇಕ ಫ್ಯಾನ್ಸ್ಗಳು ಇದೀಗ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಚಂದನ್ ಶೆಟ್ಟಿ ಅವರ ಬೇರೆ ಆದಂತಹ ನಿವೇದಿತಾ ಗೌಡ ಅಮೆರಿಕಕ್ಕೆ ಹೋಗ್ತಾರೆ ಅನ್ನುವ ಸುದ್ದಿ ಇತ್ತು. ಇದೀಗ ಮತ್ತೆ ವಾಪಸ್ ಬಂದಿದ್ದಾರೆ. ಚಂದನ್ ಶೆಟ್ಟಿ ಕೈ ಇಟ್ಕೊಂಡು ಬಂದಿರುವಂತಹ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇದೀಗ ಬರ್ತಿದ್ದಂತೆ ಅನೇಕ ಫ್ಯಾನ್ಸ್ಗಳು ಅವರನ್ನು ನೋಡಿ ಅನೇಕರು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದು ಕುಣಿದು ಕುಪ್ಪಳಿಸಿದ್ದಾರೆ. ಇದು ನಿಜಕ್ಕೂ ಎಲ್ಲ ಒಂದ್ ಕಡೆ ಇದು ಇದೇ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗದಲ್ಲಿ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಯಾಕೆಂದ್ರೆ ಡಿವೋರ್ಸ್ ಆದ್ರೆ ಯಾರು ಕೂಡ ಮತ್ತೆ ಒಪ್ಪಲ್ಲ. ಇಲ್ಲಿ ಸೆಲೆಬ್ರಿಟಿಗಳು ಏನೇ ಅಂದ್ರೆ ಅವರಿಲ್ಲ ಇವರಿಲ್ಲ ಬೇರೆಯವರು ಹಂಗೆ ಹಿಂಗೆ ಅನ್ನುವ ಮಾತು ಕೂಡ ಅಭಿಮಾನಿಗಳು ಮಾತಾ ಅವರ ಅಭಿಮಾನಿಗಳು ಮಾತಾಡ್ತಾರೆ. ಅವರಿಗೇನು ಕಮ್ಮಿ, ಬೇರೆಯವರು ಸಿಗ್ತಾರೆ ಹಂಗೆ ಹಿಂಗೆ ಅಲ್ಲ ಅಂತ. ಆದರೆ ಇವತ್ತು ಚಂದನ್ ಶೆಟ್ಟಿ ಅವರು ಎಷ್ಟೇ ಕಷ್ಟ ಆದರೂ ಕೂಡ ತನ್ನ ಇಷ್ಟಪಟ್ಟ ಪ್ರೇಯಸಿಯನ್ನ ಬಿಟ್ಕೊಟ್ಟಿದ್ರು ಕೂಡ, ಡಿವೋರ್ಸ್ ಆಗಿದ್ರು ಕೂಡ ಮತ್ತೆ ಅವರನ್ನೇ ಮತ್ತೆ ಒಂದಾಗಿ ಮತ್ತೆ ಅವರ ಏನಿತ್ತು ಅವರ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಮತ್ತೆ ಒಂದಾಗಿ ಇದೀಗ ಮತ್ತೆ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಅವರನ್ನ ಕರ್ಕ ಬಂದಿದ್ದಾರೆ. ಸೊ ಇದು ಎಲ್ಲ ಒಂದ್ ಕಡೆ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಫ್ಯಾನ್ಸ್ಗಳು ಅವರ ಫೋಟೋವನ್ನು ಹಾಕಿ ಅವರಿಗೆ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ ಅವರ ಫೋಟೋಗೆ, ಹಾಗೆ ಕುಪ್ಪಳಿಸ್ತಾ ಇದ್ದಾರೆ. ಸೂಪರ್ ಜೋಡಿ, ಕ್ಯೂಟ್ ಕಪಲ್ ಅಂತ ಎಲ್ಲ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಏನೇ ಆಗಲಿ ವೀಕ್ಷಕರೇ, ಅಭಿಮಾನಿಗಳು ಎಷ್ಟೇ ಒಂದು ಪ್ರೀತಿಯಲ್ಲಿದ್ರು ಕೂಡ ಅವರ ಜೀವನದಲ್ಲಿ ಅವರು ಅವರ ಗೌರವದಿಂದ ನಡ್ಕೋಬೇಕು. ಸೊ ಈ ರೀತಿ ಆದರೆ ಅವರ ಅಭಿಮಾನಿಗಳಿಗೆ ತೊಂದರೆ, ಹಾಗೆ ಅವರನ್ನ ಒಂದು ಅವರನ್ನ ಪಾಲಿಸುವಂತ ಫ್ಯಾನ್ಸ್ ಇರ್ತಾರೆ, ಅವ್ರನ್ನ ನೋಡಿ ಕಲಿಯುವಂಥ ಫ್ಯಾನ್ಸ್ ಇರ್ತಾರೆ. ಸೊ ಅಂಥವರಿಗೆ ನೋವು ಕೊಡಬೇಡಿ ಅಂತ ಹೇಳ್ತಾ, ನಿಮ್ಮ ಜೀವನ ಹೀಗೆ ಸುಖಕರವಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ವಾಹಿನಿಯ ಮೂಲಕ ನಿಮಗೆ ಆಶೀರ್ವಾದವನ್ನು ತಿಳಿಸ್ತಾ ಶುಭ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. Thank you.